ರಾಮ ಮಂದಿರದ ಅಕ್ಷತೆ ವಿತರಣೆ ಸಂಚಾಲಕನ ಮೇಲೆ ಹಲ್ಲೆ ನಡೆಸಿದ ಘಟನೆ ಪುತ್ತೂರಿನ ಮುಂಡೂರು ಗ್ರಾಮದಲ್ಲಿ ನಡೆದಿದೆ. ಮುಂಡೂರಿನ ಅಕ್ಷತೆ ಹಂಚುವ ಜವಾಬ್ದಾರಿ ಹೊತ್ತಿದ್ದ ಸಂತೋಷ್ ಹಲ್ಲೆಗೊಳಗಾದಂತಹ ಯುವಕ ಅಕ್ಷತೆ ಹಂಚಿ ಮನೆಗೆ ಹಿಂತಿರುಗುತ್ತಿದ್ದಂಥ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿ ಧನಂಜಯ್ ಮತ್ತು ತಂಡ ಸಂತೋಷ್ ಮೇಲೆ ಹಲ್ಲೆ ನಡೆಸಿದೆ. ಅಕ್ಷತೆಯನ್ನು ಸಂತೋಷ್ ಮನೆ ಮನೆಗೆ ಹಂಚುವುದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದಂತಹ ಸಂ ತಂಡ ಸಂತೋಷ್ ಮೇಲೆ ಹಲ್ಲೆ ನಡೆಸಿದೆ. ಹಲ್ಲೆ ತಡೆಯಲು ಬಂದಂತಹ ಸಂತೋಷ್ ತಾಯಿ ಮೇಲೂ ಕೂಡ ಹಲ್ಲೆ ನಡೆಸಿದೆ ಎಂದು ವರದಿಯಾಗಿದೆ. ಗಾಯಗೊಂಡವರು ಪುತ್ತೂರಿನ ಆಸ್ಪತ್ರೆಗೆ, ಆದರ್ಶ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಗಾಯಾಳುಗಳನ್ನು ಭೇಟಿ ಮಾಡಿದಂತಹ ಸಂಜೀವ ಮಠಂದೂರು ಇದೊಂದು ರಾಜಕೀಯ ಪ್ರೇರಿತ ಹಲ್ಲೆ, ಹಲ್ಲೆ ನಡೆಸಿದವರನ್ನ ತಕ್ಷಣವೇ ಬಂಧಿಸುವಂತೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ಒತ್ತಾಯಿಸಿದರು. ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅವು ಪಂಚಾಯತಿ ಸೇರುಂಡು ತೂಲೆ ಅಂಚಿನ ಪರಿಸ್ಥಿತಿ. ಮಾಂತ ದಿಕ್ಕುಲ ಬಂದ್ ಮಲ್ತ್ ಈ ಯಾರು ದಿಕ್ಕುಲ ಸೇರುಂಡು ಅಲ್ಲೆಲ್ಲ.
ಹ್ಮ್.
ಮಾಂತ ದಿಕ್ಕುಲ ಬಂದ್ ಮಲ್ತುದು ಇರು ಬತ್ತುದು ಒಂಜಿ ಆ ವಾಸ್ತವ ತೂಲೆ ಅದ ಐಟ್ ಉಂಡದು ತೂಲೆ ಐಟ್ ಉಂಡು.
ತೂಕ. ಹ್ಮ್.
ಉಂದು ಮುರಣಿದ ಅನುದಾನ ಪಾಸ್ ಆಂಡ್.
ಹ್ಮ್ ಹ್ಮ್. ಈಗ ಏತು ದುಡ್ಡು ಇದೆ ನಾವು?
ಅದೇ ಪೈಪ್ ಮುರಣಿಲ ಒಂಜಿ ಒಂಜಿ ಲಕ್ಷ. ಈರ್ ಪತ್ತು ಲಕ್ಷ ದೀತ.
ಅಂದು ಪತ್ತು ಲಕ್ಷ ಇದೆ.
ಅವು ಕಂಪ್ಲೀಟ್ ಆಂಡ್.
ಹ್ಮ್.
ಪಿರ ಮುರಣಿ ತಗ್ಗಾರ ಒಂಜಿ ಲಕ್ಷ ದೀದು.
ಹ್ಮ್, ಇನ್ನು ಪಂಚಾಯತ್ ಇದೆ.
ಪಂಚಾಯತ್ ಪಂಚಾಯತ್.
ಅಂತ ಹೋಗುದು ಬಂದನ. ಹಾಂ.
ಅಮ್ಮ ಅಮ್ಮ
ಹೌದಾ?
ಬಿ ಪಿ.
ಹಾಂ, ಬಿ ಪಿ ಜಾಸ್ತಿ ಅಣ್ಣ. ಹಾಂ, ಇತ್ತೆ ಕಂಟ್ರೋಲ್ ಬರ್ತಲ್ಲ.
ಮಧ್ಯಾಹ್ನ ಕೊರಿಯರೆ ಮಾತ್ರೆ.
ಹಾಂ.
ಸಾಧ್ಯ ಸೈಯೋಡು ಆಂಬುಲೆನ್ಸ್ ಕೊಂಡಾರ ಬುಡಾಯರ.
ಏನು ಅನ್ಕೋಣ?
ಜನಕ್ಕೆ.
ಹಾಂ.
ಆಂಬುಲೆನ್ಸ್ ಬೈಪಾಸ್
ಹ್ಞೂ.
ಪಂಚಾಯತಿ. ಉಂಟಾದ.